ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಆದರಣೀಯ ವೀಣಕ್ಕ, ಶ್ರದ್ಧೆಯ ನಮನಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಶ್ರದ್ಧಾವಂತ ಭಕ್ತರಿಗೆ ನಾನು ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ಕಳೆದ ವರ್ಷದಿಂದ ಇದೊಂದು ಲಾಭ ನನಗೇನು ಅಂತಂದರೆ, ನಾನು ಮಾತನಾಡಬೇಕಾದ ಅಗತ್ಯವೇ ಬರಲ್ಲ. ಹೋದ ವರ್ಷ ಮುಕುಂಜಿ ಬಂದು ಮಾತನಾಡಿದರು. ರಾಮತೀರ್ಥರನ್ನ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ರು ಅಂತಂದರೆ, ಮಾತನಾಡದೆ ಸುಮ್ಮನೆ ಇದ್ದರೆ ಹಾಗೆ ಹೋಗಿದ್ರು ಸಾಕಾಗತ್ತೇನಪ್ಪ ಅನ್ಸೋ ಥರ. ಈ ವರ್ಷವೂ ಹಾಗೆ ಆಗಿದೆ. ಅಕ್ಕ ಎಷ್ಟು ಸುಂದರವಾಗಿ ರಾಮತೀರ್ಥರನ್ನು ಅವರನ್ನು ಅತ್ಯಂತ ಸುಂದರ ಶಿಲ್ಪವಾಗಿ ನಮ್ಮೆದುರಿಗೆ ನಿಲ್ಲಿಸಿದ್ದಾರೆ ಅಂತಂದರೆ, ಅವರು ನಿಲ್ಲಿಸಿರುವ ಶಿಲ್ಪ ಇಲ್ಲಿ ನಡುವೆ ಜೀವಂತವಾಗಿ ಓಡಾಡ್ತಿದೆ ಎನ್ನುವ ಭಾವ ನಿಸ್ಸಂಶಯವಾಗಿ ಇದೆ ಅಂತ. ನಾನು ಅನೇಕ ಬಾರಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡುವಾಗ ಹಿಂಗೆ ಅನ್ನಿಸ್ತಿತ್ತು ನನಗೆ. ವಿವೇಕಾನಂದರ ಬಗ್ಗೆ ಕೆಲವರು ತುಂಬ ಚೆನ್ನಾಗಿ ಮಾತನಾಡುವಾಗ ವಿವೇಕಾನಂದರು ಇಲ್ಲೆಲ್ಲೋ ನಮ್ಮ ಜೊತೆ ಇದ್ದಾರೇನೋ ಅಂತ ಅನಿಸೋ ಥರ ಅನ್ನಿಸ್ತಿತ್ತು. ಒಂದ್ಸಲ ಒಬ್ಬ ಸ್ವಾಮೀಜಿಯವ್ರನ್ನ ಕೇಳಿದೆ, ಯಾಕೆ ಹಂಗೆ ಅನ್ಸುತ್ತೆ ನನಗೆ, ಯಾರಾದರೂ ತುಂಬ ಚೆನ್ನಾಗಿ ಸ್ವಾಮೀಜಿಯವ್ರ ಬಗ್ಗೆ ಮಾತನಾಡಿದರೆ ಡೆಫಿನೆಟ್ಲಿ ಸ್ವಾಮೀಜಿ ಇಲ್ಲೆಲ್ಲೋ ಇದ್ದಾರೆ ಇವತ್ತು ಅಂತ ಅನ್ಸುತ್ತಲ್ಲ ಅಂದಾಗ ಅವರೊಂದು ಮಾತು ಹೇಳಿದರು, ಭಾಳ ಚೆನ್ನಾಗಿ ಹೇಳಿದರು. ವಿವೇಕಾನಂದರು ತೀರ್ಕೊಳ್ಳೋ ಕೆಲವು ದಿನಗಳ ಮುಂಚೆ ಹೇಳಿದರು, ಅವ್ರ ಮಾತೆ ಅವರದೇ ಮಾತು, ನಾನು ಈ ನನ್ನ ದೇಹವನ್ನು ಹರಿದ ಬಟ್ಟೆಯನ್ನು ಕಿತ್ತು ಬಿಸಾಡ್ತಾರಲ್ಲ ಹಾಗೆ ಬಿಸಾಡ್ಬಿಡ್ತೀನಿ, ಆದರೆ ಎಲ್ಲಿಯವರೆಗೂ ಜಗತ್ತಿನ ಪ್ರತಿಯೊಬ್ಬನೂ ನಾನು ಭಗವಂತನೊಂದಿಗೆ ಒಂದಾಗಿದ್ದೀನಿ ಅನ್ನೋದನ್ನು ಅರಿಯೋದಿಲ್ವೋ ಅಲ್ಲಿಯವರೆಗೂ ನಾನು ಸೂಕ್ಷ್ಮ ರೂಪದಲ್ಲಿ ಕೆಲಸ ಮಾಡ್ತಾನೇ ಇರ್ತೀನಿ ಅಂತ. ಎಲ್ಲೆಲ್ಲಿ ಈ ಆಧ್ಯಾತ್ಮಿಕ ಚಿಂತನೆಯ ಪ್ರಖರ ಈ ಚಿಂತನೆಗಳು ಹರಡುತ್ತವೋ ಅಲ್ಲಿ ಎಲ್ಲ ಈ ಥರದ ವಾತಾವರಣ ನಿರ್ಮಾಣ ಆಗೋದಕ್ಕೆ ಕಾರಣ ಇಂಥ ಪುಣ್ಯ ಪುರುಷರು ನಿರಂತರವಾಗಿ ಕೆಲಸ ಮಾಡ್ತಿರೋದಲ್ಲದೆ ಬೇರೇನೂ ಅಲ್ಲ ಅಂತ ನಾನು ಭಾವಿಸ್ತೀನಿ. ಅಕ್ಕ ಇವತ್ತು ಮತ್ತೆ ಆ ಥರದೊಂದು ವೈಬ್ರೇಷನ್ಸನ್ನು ಈ ಹಾಲ್ನಲ್ಲಿ ತರಲಿಕ್ಕೆ ಸಾಧ್ಯವಾಯಿತು. ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಎರಡನೇದು, ಎರಡು ಥರದ ಭಾಷಣ ಇರುತ್ತೆ. ಒಂದು ಭಾಷಣ ಹೇಗಿರುತ್ತೆ ಅಂತಂದರೆ, ಪೂರ್ತಿ ಡಾಟಾ ಫ್ಯಾಕ್ಟ್ಸ್ಗಳನ್ನು ಮುಂದೆ ಇಟ್ಟು ಮಾಡ್ ಮಾತಾಡ್ತಿರ್ತಾರೆ. ನಮಗೆಲ್ಲ ಕೇಳುವಾಗ ಭಾಳ ಖುಷಿ ಅನ್ಸುತ್ತೆ, ಎಷ್ಟೊಂದು ಫ್ಯಾಕ್ಟ್ಸ್ ಇತ್ತು ಅಂತ. ಆದರೆ ಹಾಲ್ನಿಂದ ಆಚೆ ಹೋಗುವವರೆಗೂ ಹಂಗೆ ಅನ್ಸುತ್ತೆ, ಆಮೇಲೆ ಮನೆಗೆ ಹೋದ್ಮೇಲೆ ಕೇಳಿ ಏನು ಮಾತಾಡಿದ್ರು ಅಂತ ನೆನಪೇ ಬರ್ತಿಲ್ಲ ಅಂತ ಅನ್ಸುತ್ತೆ. ಭಾಳ ಬರ್ ಭಾಳ ಚೆನ್ನಾಗಿ ಮಾತನಾಡಿದರು, ಏನು ಅಂತ ಗೊತ್ತಾಗಲಿಲ್ಲ ಅಂತ. ಇನ್ನೂ ಕೆಲವು ಭಾಷಣಗಳಿರುತ್ತೆ, ಅದರಲ್ಲೇನು ಭಾಳ ನಂಬರ್ಸ್ ಇರೋದಿಲ್ಲ, ಪುಟದ ಸಂಖ್ಯೆ ಇಷ್ಟರಲ್ಲಿ ಹೀಗೆ ಹೇಳಿದ್ದಾರೆ ಅಷ್ಟರಲ್ಲಿ ಏನೂ ಇರೋದಿಲ್ಲ. ಆದರೆ ಅದು ಹಾಲ್ನಿಂದ ಆಚೆ ಹೋಗೋದಲ್ಲ, ಇನ್ನೊಂದು ಐದು ವರ್ಷ ಕಳೆದ ನಂತರವೂ ಹಿಂಗೊಂದು ಹೇಳಿದ್ದಿತ್ತಲ್ಲ, ಏನು ಅದ್ಭುತವಾಗಿತ್ತು ಅಂತ ಅನ್ಸುತ್ತೆ. ಯಾಕೆ ಅಂತ ನಾನು ಭಾಳ ಬಾರಿ ಯೋಚನೆ ಮಾಡ್ತಿರ್ತೀನಿ. ನಾನು ಒಬ್ಬ ಭಾಷಣಕಾರನಾಗಿ ಯೋಚನೆ ಮಾಡಲೇಬೇಕಾಗಿರುವಂಥ ಸಂಗತಿ, ಯಾವುದು ಜನರ ಹೃದಯವನ್ನು ಸುದೀರ್ಘ ಕಾಲ ಮುಟ್ಟಬಲ್ಲದ್ದು ಅಂತ.
ಆಗ ನನ್ಗೆ ಅನ್ಸಿದ್ದೇನು ಅಂತಂದ್ರೆ, ಭಾರತದಲ್ಲಿ ಸುದೀರ್ಘ ಕಾಲ ಜನರನ್ನ ಹಿಡಿದಿಡಬಲ್ಲಂಥ ಸಂಗತಿ ಯಾವುದಾದ್ರೂ ಇದ್ರೆ ಅದು ಧರ್ಮಕ್ಕೆ ಪೂರಕವಾಗಿರುವಂಥ ಸಂಗತಿ ಮಾತ್ರ, ಬೇರೆ ಯಾವುದೂ ಅಲ್ಲ ಅಂತ. ಎಲ್ಲಿ ಧರ್ಮ ಇದೆಯೋ, ಎಲ್ಲಿ ಭಗವಂತನಿದ್ದಾನೋ ನನ್ನ ಜನರ ಹೃದಯವನ್ನ ಅದು ಹಾಗೆ ಹಿಡಿದಿಟ್ಕೊಂಡು ಬಿಡುತ್ತೆ. ಯಾಕೆ ಇವತ್ತು ಅಕ್ಕ ಅಷ್ಟು ಸುಂದರವಾಗಿ ಅವ್ರದ್ದೊಂದು ಅವ್ರದ್ದು ಯಾವಾಗಲೂ ಯಾವ ವಿಚಾರದಲ್ಲೂ ಒಂದು ಸುಲಲಿತವಾಗಿರುವಂಥ ಪ್ರವಾಹ, ಅದು ಪ್ರವಾಹ ಯಾವತ್ತೂ ಭೋರ್ಗರೆಯುವಂತೆ ಬರುತ್ತೆ. ಆದರೆ ಅವರ ಪ್ರವಾಹ ಹೇಗಿರುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬರಲಿ ಪ್ರವಾಹ ಅಂತ ಅನ್ನಿಸುವಂಥ ಪ್ರವಾಹ ಅವರದ್ದು. ಯಾಕೆ ಅಂದರೆ ಅದರೊಳಗೆ ರಾಮನೇ ಇರ್ತಾನೆ, ಅದರೊಳಗೆ ಕೃಷ್ಣನೇ ಇರ್ತಾನೆ, ಅದರೊಳಗೆ ಚನ್ನಮಲ್ಲಿಕಾರ್ಜುನನೇ ಇರ್ತಾನೆ. ಅವರು ಏನನ್ನು ಮಾತನಾಡಿದಾಗಲೂ ಕೂಡ ಅದನ್ನು ಕಟ್ಟಿಕೊಡುವ ಆ ಕೇಂದ್ರ ಬಿಂದುವನ್ನು ಬಿಟ್ಟು ಹೋಗದೆ ಇರುವಂಥ ವಾತಾವರಣ ಇದೆಯಲ್ಲ, ಅದೇ ಸುಂದರ ಅಂತ. ರಾಮಕೃಷ್ಣ ಪರಮಹಂಸರು ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ಬಹಳ ಬಾರಿ ಹೇಳ್ತಿರ್ತಾರೆ ಅವರು ಅದನ್ನ. ಏನ್ ಹೇಳ್ತಾರೆ ಅಂತಂದ್ರೆ, ಈ ಗಿರಿಗಿಟ್ಲೆ ಸುತ್ತುವಂಥ ಮಗು ಒಂದು ಕಂಬವನ್ನು ಹಿಡ್ಕೊಂಡು ಗಿರಿಗಿಟ್ಲೆ ಸುತ್ತುತ್ತಲ್ಲ, ಅದು ಸುತ್ತುವಾಗ ಅದಕ್ಕೊಂದು ಧೈರ್ಯ ಇರುತ್ತಂತೆ. ನಾನು ಕಂಬವನ್ನು ಹಿಡ್ಕೊಂಡಿರೋದ್ರಿಂದ ಎಷ್ಟು ಸುತ್ತಿದ್ರೂ ಬೀಳೋದಿಲ್ಲ ಅಂತ ಗಟ್ಟಿಯಾಗಿ ಹಿಡಿದು ಸುತ್ತಾನೆ ಇರುತ್ತೆ ಅಂತ. ಅದು ಯಾವತ್ತು ಕಂಬ ಬೀಳುತ್ತೋ ಆಗ ಹಾರಿ ಆಚೆಗೆ ಹೋಗಿ ಬೀಳುತ್ತೆ. ಹಾಗೆ ನಾವು ಕೂಡ ಭಗವಂತ ಅನ್ನುವ ಕಂಬವನ್ನು ಬಲವಾಗಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಪ್ರಪಂಚದಲ್ಲಿ ಎಷ್ಟು ಆಟ ಆಡಿದ್ರೂ ಚಿಂತೆ ಇಲ್ಲ, ಒಂದು ಕೈಯಲ್ಲಿ ಭಗವಂತ ಹಿಡ್ಕೊಂಡಿರುವವರೆಗೂ ಎಷ್ಟು ಆಟ ಆಡಿದ್ರೂ ನಾವು ಬದುಕಿರ್ತೀವಿ, ಇಲ್ಲದೆ ಹೋದರೆ ಸತ್ತೋಗ್ತೀವಿ ಅಂತ ರಾಮಕೃಷ್ಣರು ಯಾವಾಗಲೂ ಹೇಳ್ತಾರೆ. ಬಹಳ ಸುಂದರವಾಗಿರುವಂಥ ಮಾತು. ಹಾಗೆ ಈ ಈ ಕೇಂದ್ರ ಇದೆಯಲ್ಲ, ಈ ಕೇಂದ್ರವನ್ನು ಬಿಟ್ಟು ಯಾವತ್ತು ದೂರ ಹೋಗ್ತೀವೋ ನಮ್ಮ ಬದುಕೇ ನಮಗೆ ಭಾರ ಅಂತ ಅನಿಸ್ಲಿಕ್ಕೆ ಶುರುವಾಗತ್ತೆ. ದುಃಖಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಕೇಂದ್ರದಿಂದ ದೂರ ಹೋಗಿರೋದಷ್ಟೇ. ಕೇಂದ್ರಕ್ಕೆ ಹತ್ತಿರ ಯಾರಿದ್ದಾರೋ ಅವ್ರಿಗೆ ದುಃಖದ ಆ ಪ್ರಭಾವ ಕಡಿಮೆ, ಕೇಂದ್ರವೇ ಯಾರಾಗಿದ್ದಾರೋ ಅವ್ರಿಗೆ ದುಃಖವೇ ಇಲ್ಲ ಅಂತ. ನಮ್ಮೆಲ್ಲರ ಜೀವನದ ಗುರಿ ಏನು ಅಲ್ಟಿಮೇಟ್ಲಿ ಅಂದ್ರೆ ಸುಖವಾಗಿರೋದೇ ಗುರಿ ಅಂತ. ನೀವು ಯಾರನ್ನೇ ಕೇಳಿ, ಬಹಳ ದೊಡ್ಡ ಸಂತರನ್ನು ಕೇಳಿ, ಅವರು ಕೂಡ, ನಾನು ಗೊತ್ತಿಲ್ಲ ಹಿಂದೆ ಒಂದ್ಸಲ ಹೇಳಿದ್ದಿರ್ಬೋದು, ನಾನೊಂದ್ಸಲ ಮಾಯಾವತಿ ಆಶ್ರಮದಲ್ಲಿದ್ದಾಗ ಒಬ್ಬ ಸಂತರು ಮಾತನಾಡ್ತಾ ನನ್ನ ಹತ್ರ ಹೇಳ್ತಿದ್ರು, ನಾನು ಯಾಕೆ ಹಿಂದೂ ಆಗಿದ್ದೀನಿ ಗೊತ್ತಾ ಅಂತ ಕೇಳಿದ್ರು. ಸ್ವಾಮೀಜಿ ಕಾವಿ ಬಟ್ಟೆ ಹಾಕ್ಕೊಂಡು. ನಾನು ಹೇಳಿದೆ, ಧರ್ಮ ಭಾಳ ಚೆನ್ನಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಇರ್ಬೋದು ಸ್ವಾಮೀಜಿ ಅಂತ ಭಾಳ ಆತ್ಮೀಯರಾಗಿದ್ದರಿಂದ ಹೇಳ್ತಿದ್ದೆ. ಅವರಂದ್ರು, ಇಲ್ಲ ಕಣೋ, ಈ ಧರ್ಮ ಸುಖದ ಗ್ಯಾರಂಟಿ ಕೊಡುತ್ತೆ ಅಂತಿದ್ದೀನಿ. ನೇರವಾಗಿ ಹೇಳಿದ್ರು ಅವರು. ನಾಳೆ ಶಾಶ್ವತವಾಗಿರುವಂಥ ಸುಖವನ್ನ ಮತ್ತೊಂದು ಧರ್ಮ ಕೊಡಬಲ್ಲದು ಅಂತ ನೀನು ತೋರಿಸಿದ್ರೆ ನಾನು ಬಿಟ್ಟು ಹೋಗ್ತೀನಿ. ನಾನು ಸುಖಕ್ಕೋಸ್ಕರವೇ ಬಂದಿರೋದು. ಆದರೆ ಯಾವ ಸುಖ ಯಾವ ಸುಖ ಎಂದಿಗೂ ತೀರದೋ, ಯಾವ ಸುಖ ಎಂದಿಗೂ ನಾಶವಾಗದೋ ಅಂತ ಆತ್ಯಂತಿಕವಾದ ಸುಖವನ್ನು ಕೊಡಬಲ್ಲದನ್ನು ಅರಸಿಕೊಂಡು ಬರ್ತೇನೆ ಅಂತ, ಅದಕ್ಕೋಸ್ಕರ ಬಂದಿದ್ದೀನಿ ಇಲ್ಲಿ ಅಂತ. ಏನು ಅದ್ಭುತವಾಗಿರುವಂಥ ಮಾತು. ಯಾರೇ ಆಗಲಿ, ನನ್ನಿಂದ ಹಿಡಿದು ಆ ಆ ಸ್ವಾಮೀಜಿಯವರೆಗೂ ಪ್ರತಿಯೊಬ್ಬರೂ ಕೂಡ ಆ ಆತ್ಯಂತಿಕವಾದ ಸುಖವನ್ನೇ ನಾವು ಬಯಸುವಂಥ ಪ್ರಯತ್ನ ಮಾಡೋದು. ರಾಮತೀರ್ಥರು ಅಕ್ಕ ಶುರು ಮಾಡುವಾಗ ಹೇಳಿದ್ರಲ್ಲ, ಗಣಿತ ಮೇಷ್ಟ್ರಾಗಿ ಅವರು ಗಣಿತವ ಗಣಿತದ ಕೇಂದ್ರವನ್ನು ಗುರುತಿಸ್ಕೊಂಡು ಹೋಗ್ತಾ, ಗಣಿತದ ಕೇಂದ್ರವನ್ನು ಹುಡುಕ್ತಾ ಹುಡುಕ್ತಾ ಈ ವಿಶ್ವದ ಕೇಂದ್ರದ ಕಡೆ ತಲುಪಿರುವಂಥ ಕಥೆ ಇದೆಯಲ್ಲ, ಅದು ಬಹಳ ರೋಚಕವಾಗಿರುವಂಥದ್ದು ಅಂತ. ರಾಮತೀರ್ಥರ ಗಣಿತ ಎಷ್ಟು ಅದ್ಭುತ ಅಂತಂದ್ರೆ, ಅವರ ಅವರ ಗಣಿತದ ವೈಶಿಷ್ಟ್ಯ ಏನು ಅಂತಂದ್ರೆ, ಅವ್ರು ಹೇಳ್ಕೊಳ್ತಾರೆ, ಇದನ್ನ ನೀವು ಯಾರು ಪ್ರಯೋಗ ಮಾಡಬೇಡಿ, ನಾನು ಮಾತ್ರ ಮಾಡ್ಬೋದಾಗಿರುವಂಥದ್ದು ಇದು ಅಂತ. ಅವ್ರು ಅನೇಕ ಬಾರಿ ಗಣಿತದ ಪ್ರಾಬ್ಲಮ್ಸ್ ಅನ್ನು ಬರ್ಕೊಂಡು ಉತ್ತರ ಸಿಗ್ತಾ ಇಲ್ಲ ಅಂತ ಗೊತ್ತಾದಾಗ ಒಂದು ಕತ್ತಿ ಹಿಡ್ಕೊಂಡು ಕುತ್ತಿಗೆ ಮೇಲೆ ಇಟ್ಕೊಂಡು ಕೂತ್ಕೊಂಡಿರೋರಂತವ್ರು. ಉತ್ತರ ಬರಲಿಲ್ಲ ಅಂದ್ರೆ ಹೋಯ್ತು, ತಲೆ ಹೋಯ್ತು ಈಗ ಅಂತ. ಉತ್ತರ ಬರ್ತಿತ್ತು ಅಂತ. ಆ ಉತ್ತರ ಯಾಕೆ ಬರ್ತ ಬರುತ್ತೆ ಅಂತಂದ್ರೆ, ಆ ಏಕಾಗ್ರತೆಯ ತುದಿಯಲ್ಲಿ ನಿಂತಾಗ ಸಿಗುವಂತ ಉತ್ತರ ಇದೆಯಲ್ಲ, ಆ ಉತ್ತರ ಅವ್ರನ್ನ ಅತ್ಯಂತ ಕೇಂದ್ರಕ್ಕೆ ತಗೊಂಡ್ ಬರ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ. ರಾಮಕೃಷ್ಣರು ಕಾಳಿಯ ಮುಂದೆ ಪೂಜೆ ಮಾಡ್ತಾ ನಿಲ್ಲುವಾಗ, ನಾನೇನು ಸುಮ್ ಸುಮ್ಮನೆ ಇಟ್ಟಿದ್ದೀನ ಈ ನೈವೇದ್ಯವನ್ನ, ನನಗೇನು ತಲೆ ಕೆಟ್ಟಿದ್ಯಾ? ಪ್ರತಿದಿನ ತಂದು ನೈವೇದ್ಯ ಇಡೋದು, ನೀನು ಬರ್ದೆ ತಿಂದೆ ಎಲ್ಲಿಗೆ ತಗೊಂಡು ಹೋಗ್ಬೇಕು, ಇವತ್ತು ನೀನು ಬರಲೇಬೇಕು ಅಂತ, ನಾನು ಬಿಡಲ್ಲ, ನೀನು ಬರಲಿಲ್ಲ ಅಂತಂದ್ರೆ ಈಗೋ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಳ್ತೀನಿ ಅಂತ ಯಾವತ್ತೂ ಸಮರ್ಪಣೆಗೆ ಸಿದ್ಧರಾದ್ರಲ್ಲ, ಅವತ್ತು ಕಾಳಿ ಬಂದು ಆಯ್ತಪ್ಪ ನಾನು ಪ್ರಸಾದ ತಗೋತೀನಿ ಕೂತ್ಕೋ ಅಂತ. ಅಕ್ಕ ಹೇಳಿದಾಗ ಅದು ಎಲ್ಲರೂ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ತುದಿಗೆ ಹೋಗಬೇಕು ಅಂತ. ರಾಮತೀರ್ಥರು ಆ ತುದಿಗೇರಿದ್ದು ಬಹಳ ಸಾಮಾನ್ಯವಾದ ಸಂಗತಿ ಅಲ್ಲ. ರಾಮತೀರ್ಥರ ಉನ್ಮತ್ತತೆ ಇದೆಯಲ್ಲ, ಇವತ್ತು ಮಾತನಾಡುವಾಗ ರಾಮತೀರ್ಥರನ್ನ ಅದ್ವೈತವಾದಿಗಳು ಅಂತ ನಾವು ಕರಿತೀವಿ. ನಾನೇ ರಾಮ ಎನ್ನುವಂಥ ಭಾವದಿಂದ ಮೆರೆದಿದ್ದನ್ನ ನಾವೆಲ್ಲರೂ ಮಾತನಾಡ್ತೀವಿ. ಅವ್ರು ಮಾತಾಡ್ತಿದ್ದಿದ್ದೇ ಹಾಗೆ. ನಿಮ್ಮೆಲ್ಲರೊಳಗೂ ಇರುವಂತ ರಾಮನಿಗೆ ಈ ರಾಮ ಮಾತನಾಡಿಸ್ತಾ ಇದ್ದಾನೆ ಅನ್ನುವಂಥ ಭಾವದಿಂದಲೇ ಮಾತನಾಡ್ತಿದ್ದವರು ಅವರು. ಅಂಥ ರಾಮತೀರ್ಥರು ಒಂದು ಕಾಲದಲ್ಲಿ ಕೃಷ್ಣ ಪ್ರೇಮ ಭಾವದಲ್ಲಿ ಹೇಗೆ ಮೈಮರ್ತಿದ್ರು ಅಂತಂದ್ರೆ, ಅವರನ್ನು ಮಥುರಾ ಮತ್ತು ಬೃಂದಾವನಕ್ಕೆ ಕರ್ಕೊಂಡು ಹೋದಾಗ ಹುಚ್ಚರಂತೆ ತಿರುಗಾಡ್ತಿದ್ರು, ಎಲ್ಲಿ ನನ್ನ ಕೃಷ್ಣ, ಎಲ್ಲಿ ನನ್ನ ಕೃಷ್ಣ ಅಂತ. ಕೃಷ್ಣ ಅಂದ್ರೆ ಭಾವುಕರಾಗಿ ಕಣ್ಣೀರು ಧಾರೆಯಾಗಿ ಹರಿತಿತ್ತು. ಸ್ವತಃ ಮಥುರಾದ ಜನ, ಯಾರು ಮಥುರೆಯ ವಾಸಿಗಳೋ ಆ ಮಥುರೆಯ ವಾಸಿಗಳು ರಾಮತೀರ್ಥರ ಈ ಭಾವವನ್ನು ಕಂಡು, ಅಬ್ಬಾ ಇಂಥ ವ್ಯಕ್ತಿ ನಾವು ನೋಡ್ಲೇ ಇಲ್ವಲ್ಲ, ಈ ಪರಿಯ ಕೃಷ್ಣ ಭಾವಕ್ಕೇರಿದವರು ಅಂತ ಆ ಭಾವಕ್ಕೇರಿದ ಆ ಆ ಚಿಂತನೆಯನ್ನು ಇಟ್ಕೊಳ್ತಿದ್ರಲ್ಲ, ಅಂದ್ರೆ ಆ ವ್ಯಕ್ತಿಯನ್ನು ನೋಡ್ತಿದ್ರಲ್ಲ, ಆ ವ್ಯಕ್ತಿ ಅದ್ವೈತ ತತ್ವದ ಆ ತುದಿಯನ್ನು ಮುಟ್ಟುವುದು ಇದೊಂದು ಅದ್ಭುತವಾಗಿರುವಂಥ ಜರ್ನಿ ಅಂತ. ಹುಡುಕ್ಲಿಕ್ಕೆ ಯಾರು ಪ್ರಯತ್ನ ಪಡ್ತಾರೋ ಅವ್ರಿಗೆ ಸಿಗ್ತಾರೆ, ಆದರೆ ಯಾರು ಹುಡುಕ್ಲಿಕ್ಕೆ ಪ್ರಯತ್ನ ಪಡೋದಿಲ್ಲೋ ಅವ್ರಿಗೆ ಕಾಣೋದಿಲ್ಲ ಅಂತ. ನಾವು ಏನು ಹುಡುಕ್ತೀವೋ ಅದು ಸಿಗತ್ತೆ. ನಾವು ಹೊಸ ಮನೆ ಬೇಕು ಅಂತ ಹುಡುಕಿದ್ರೆ ಯಾರು ಮನೆ ಮಾರ್ಲಿಕ್ಕೆ ರೆಡಿಯಾಗಿದ್ದಾರೋ ಸಿಗ್ತಾರೆ. ನೀವು ಕಾಲೇಜ್ನ ರೂಮ್ನಲ್ಲಿದ್ದರೆ ನಿಮ್ಮ ನಿಮ್ಮ ಮಕ್ಕಳನ್ನು ಕೇಳಿ ನೋಡಿ ಗೊತ್ತಾಗುತ್ತೆ. ನನ್ನ ಅನುಭವವನ್ನು ನಾನು ಹೇಳ್ತೀನಿ. ಅಕಸ್ಮಾತ್ ಹೊಸ ಫಿಲ್ಮ್ಗೆ ಹೋಗಬೇಕು ಅಂತ ನಾನೇನಾದರೂ ಡಿಸೈಡ್ ಮಾಡ್ಕೊಂಡ್ರೆ ಫಿಲ್ಮ್ಗೆ ಹೋಗೋರು ಒಂದು ಹದಿನೈದು ಇಪ್ಪತ್ತು ಜನ ಸಿಗ್ತಾರೆ. ಈ ಈ ನಮ್ಮ ನಮ್ಮ ವೈಬ್ರೇಷನ್ಸ್ ಅನ್ನೋ ಮ್ಯಾಜಿಕ್ಕೇ ಅದು. ನೀವು ಏನನ್ನು ಬಯಸ್ತೀರೋ ಆ ಥರದ್ದೇ ಜನ ಸುತ್ತ ಸಿಗ್ತಾರೆ. ನೀವು ಏನನ್ನು ಹುಡುಕಾಡ್ತೀರೋ ಅದು ನಿಸ್ಸಂಶಯವಾಗಿ ಸಿಗತ್ತೆ. ಆದರೆ ಏನನ್ನು ಹುಡುಕಾಡಬೇಕು ಅಂತಾನೆ ಗೊತ್ತಿಲ್ಲ ಅಂತಂದ್ರೆ ಬಹಳ ಪ್ರಾಬ್ಲಮ್ ಆಗುತ್ತೆ ಅಷ್ಟೆ. ಈ ದೇಶ ಎಂಥ ಅದ್ಭುತವಾಗಿರುವಂಥ ಮಾರ್ಗವನ್ನು ಹಾಕಿಕೊಟ್ಟಿದೆ ಅಂತಂದ್ರೆ, ನಾವು ಯಾವುದನ್ನು ಹುಡುಕಬೇಕು ಅಂತ ಹೇಳಿ ಆಗಿದೆ.
ಭಾಷಣದಲ್ಲಿ ನಾನು ನಾನು ಧರ್ಮಪಾಲ್ಜಿಯವ್ರನ್ನ ಓದುವಾಗ ಒಂದು ಕಡೆ ಧರ್ಮಪಾಲರು ಹೇಳ್ತಾರೆ, ನನಗೆ ಬಹಳ ಆಶ್ಚರ್ಯ ಅನ್ಸುತ್ತೆ ಭಾರತ ಅಂತಂದ್ರೆ. ಒಂದ್ಸಲ ಅವ್ರು ದೆಹಲಿಗೆ ಹೋಗ್ತಾ ಇದ್ರಂತೆ, ದಾರಿಯಲ್ಲಿ ದೆಹಲಿಯಿಂದ ವಾಪಸ್ ಬರ್ತಾ ಇರುವಂತ ಕೆಲವು ಜನ ಸಿಕ್ಕಿದ್ರು. ಅವರು ಅವ್ರನ್ನ ಮಾತನಾಡಿಸಿದ್ರು, ದೆಹಲಿಗೆ ಹೋಗಿದ್ರಲ್ಲ ಎಲ್ಲೆಲ್ಲಿ ಹೋಗಿದ್ರಿ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ದೆಹಲಿ ಪಕ್ಕದಲ್ಲಿ ಇಂಥದ್ದೊಂದು ದೇವಸ್ಥಾನ ಇದೆ, ಇಷ್ಟು ದೂರದಲ್ಲಿ ಈ ಊರಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಈ ದೇವಸ್ಥಾನಕ್ಕೆ ಹೋಗಿದ್ವಿ ಎಲ್ಲ ಕೇಳಿದ ನಂತರ ಅವ್ರು ಕೇಳಿದ್ರು, ಅಲ್ಲಪ್ಪ ದೆಹಲಿಯಲ್ಲಿ ದೊಡ್ಡ ಸಂಸತ್ ಭವನ ಇದೆ, ನೋಡ್ಲೇ ಇಲ್ವಾ ಅದನ್ನ? ಅವರಂದ್ರು, ಇಲ್ಲ ಇಲ್ಲ ನಮ್ಗೆ ನೋಡಬೇಕು ಅನ್ನಿಸ್ಲಿಲ್ಲ, ಮುಂದಿನ ಸಲ ಟೈಮ್ ಇದ್ದಾಗ ಅಲ್ಲಿಗೆ ಹೋಗ್ತೀವಿ ಅಂತ. ಸಂಸತ್ ಭವನ ನೋಡಬೇಕು ಅಂತ ಅನ್ನಿಸ್ಲೇ ಇಲ್ಲ ಅವರಿಗೆ. ಅವರಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತು. ದೂರದ ದೆಹಲಿಯವರೆಗೂ ಹೋಗಿ ಅಲ್ಲಿನ ದೇವಸ್ಥಾನವನ್ನು ನೋಡ್ಕೊಂಡು ಬಂದ್ರು. ಯಾಕೆ ಅಂತಂದ್ರೆ ಈ ನಾಡಿನ ಅಂತರಂಗದಲ್ಲಿ ಅದು ಹುದುಗಿ ಹೋಗಿದೆ ಅಂತ. ಅದು ಒಳಗೆ ಹೇಗೆ ಸೇರ್ಕೊಂಡಿದೆ ಅಂತಂದ್ರೆ, ನಮಗೆ ರಾಮತೀರ್ಥರು ಯಾಕೆ ತುಂಬಾ ಹತ್ರ ಆಗ್ತಾರೆ ಅಂತಂದ್ರೆ, ರಾಮತೀರ್ಥರು ಆ ಅಂತರಂಗದ ಪ್ರತಿನಿಧಿಯಾಗಿದ್ದರಿಂದ ನಮಗೆ ರಾಮತೀರ್ಥರು ಬಹಳ ಹತ್ರ ಅನ್ನಿಸ್ತಾರೆ, ನಮ್ಮವರು ಅನ್ನಿಸ್ತಾರೆ. ನಮ್ಗೆ ಗೊತ್ತಿರಲಿಲ್ಲ ಅಷ್ಟೇ, ಆದ್ರೆ ಒಮ್ಮೆ ಗೊತ್ತಾದ್ರು ಅಂತಂದ್ರೆ ರಾಮತೀರ್ಥರು ಯಾರೋ ನಮ್ಮ ಮನೆ ಹುಡುಗ ಅಂತ ಅನಿಸುವಷ್ಟರ ಮಟ್ಟಿಗೆ ನಮ್ಗೆ ಆತ್ಮೀಯರು ಯಾಕೆ ಆಗ್ತಾರೆ ಅಂದ್ರೆ ಆ ಕೇಂದ್ರಕ್ಕೆ ಬಹಳ ಹತ್ತಿರ ಇದ್ದವರು ಅನ್ನೋ ಕಾರಣಕ್ಕೋಸ್ಕರ. ನಾನು ಅದಕ್ಕೆ ರಾಮ ರಾಮತೀರ್ಥರನ್ನು ಯಾವಾಗಲೂ ಆ ಭಗವಂತನ ಬೆಳಕನ್ನ ಪ್ರತಿಫಲಿಸಿ ಹೀಗಿದ್ದ ನೋಡಪ್ಪ ಅಂತ ನಮಗೆ ತೋರಿಸಿಕೊಟ್ಟಂತ ಅಪರೂಪದ ಸಂತ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಅವರೊಂಥರ ಸೂಪರ್ ಕಂಡಕ್ಟರ್. ರಾಮತೀರ್ಥರಿಗೆ ಗಣಿತ ಮತ್ತು ವಿಜ್ಞಾನ ಇಷ್ಟ ಆಗಿದ್ದರಿಂದ ನಾನು ಅದೇ ಲ್ಯಾಂಗ್ವೇಜನ್ನು ಬಳಸ್ತೀನಿ. ನಮಗೆ ಮೂರು ಥರದ ಕಂಡಕ್ಟರ್ಗಳಿವೆ. ಒಂದು ಕಂಡಕ್ಟರು, ಎರಡನೇದು ಇನ್ಸುಲೇಟರು, ಮೂರನೇದು ಸೂಪರ್ ಕಂಡಕ್ಟರ್ ಅಂತ. ನಾವು ವಿದ್ಯುತ್ತನ್ನು ಒಂದು ತಂತಿಯಲ್ಲಿ ಹಾಯಿಸ್ಬೇಕಾದಾಗ ಆ ತಂತಿ ವಿದ್ಯುತ್ತಿನ ಕಣಗಳು ತನ್ನೊಳಗೆ ಹಾಯದಂತೆ ತಡೆಯನ್ನು ಒಡ್ಡುತ್ತಂತೆ. ಹಾಗೆ ಸ್ವಲ್ಪ ತಡೆಯನ್ನು ಒಡ್ಡಿದ್ರೆ ಅದನ್ನು ಕಂಡಕ್ಟರ್ ಅಂತ ಕರೀತಾರೆ. ನನ್ನೊಳಗೆ ಹಾದು ಹೋಗಲೇಬಾರ್ದು ಅಂತ ಪೂರ್ಣ ಪ್ರಮಾಣದಲ್ಲಿ ಅಡ್ಡ ಹಾಕಿದ್ರೆ ಇನ್ಸುಲೇಟರ್ ಅಂತ ಕರೀತಾರೆ. ಅದರಿಂದ ಕರೆಂಟ್ ಪಾಸ್ ಆಗೋದೇ ಇಲ್ಲ, ಪ್ಲಾಸ್ಟಿಕ್ ಹಾಗೆ ಇರುತ್ತೆ. ಇನ್ನು ಸೂಪರ್ ಕಂಡಕ್ಟರ್ ಇರುತ್ತೆ, ಅದು ಕೇಳ್ಕೊಳ್ಳುತ್ತಂತೆ ಕರೆಂಟ್ಗೆ, ನೀನು ಎಷ್ಟು ಒಳಗೆ ಬಂದಿದೆಯೋ ಅಷ್ಟೇ ಹೊರಗೆ ಹೋಗಬೇಕು, ನಾನು ಒಂದು ಚೂರು ತಡೆ ಒಡ್ಡೋದಿಲ್ಲ ನಿನಗೆ, ನೀನು ನಾನು ಸೂಪರ್ ಕಂಡಕ್ಟರ್ ಆಗಿರ್ತೀನಿ, ನೀನು ಪೂರ್ತಿ ಹಾದು ಹೋಗು ನನ್ನ ಮೂಲಕ ಅಂತ. ಸೈನ್ಸ್ ಇದು. ನೀವು ನಮ್ಮ ಬದುಕಿಗೆ ಅಳವಡಿಸ್ಕೊಂಡ್ರೆ ನಮ್ಮಲ್ಲಿ ಬಹಳ ಜನ ಇದ್ದೀವಿ, ಭಗವಂತನಿಗೆ ಹೇಳ್ತೀವಿ ಯಾವ ಕಾರಣಕ್ಕೂ ಒಳಗೆ ಬರಬೇಡ, ನಿನಗೆ ಒಳಗೆ ಬರ್ಲಿಕ್ಕೆ ಬಿಡದೇ ಇಲ್ಲ ನಾವು. ಎಂಥ ಇನ್ಸುಲೇಟರ್ಗಳು ನಾವು. ಮತ್ತು ಇಂಥ ಇನ್ಸುಲೇಟರ್ಗಳು ಸಮಾಜದಲ್ಲಿ ಬೇಕಾದಷ್ಟು ಜನ ಇರ್ತಾರೆ, ಬಹಳ ಎತ್ತರಕ್ಕೆ ಬೆಳೆದು ಬಿಟ್ಟಿರ್ತಾರೆ. ಅವರು ನೋಡುವಾಗ ನಮ್ಮಲ್ಲಿ ಅನ್ಕೊಳ್ತಾರೆ, ಏನು ಮಾಡಬಾರದೆಲ್ಲ ಮಾಡ್ದ, ಹೆಂಗ್ ಬೆಳೆದ್ಬಿಟ್ಟ, ಹೆಂಗಿದ ನೋಡು, ಫೈನಲಿ ಇನ್ಸುಲೇಟ್ರೇ. ಇನ್ನೂ ಕೆಲವರು ಇರ್ತಾರೆ, ಆಗಾಗ ಭಗವಂತನ ಕಡೆಗೆ ಹೋಗ್ತಾರೆ, ಮತ್ತೆ ಪ್ರಪಂಚದ ಕಡೆಗೆ ವಾಪಸ್ ಬರ್ತಾರೆ, ಮತ್ತೆ ಹೋಗ್ತಾರೆ. ಸ್ವಲ್ಪ ಕಂಡಕ್ಟರ್ಗಳಿವು. ಆದರೆ ಕೆಲವು ಮಾತ್ರ ಸೂಪರ್ ಕಂಡಕ್ಟರ್ಗಳಿರ್ತವೆ. ಭಗವಂತ ಎಷ್ಟು ಒಳಗೆ ಬಂದಿದೆಯೋ ಅಷ್ಟೇ ಸಮರ್ಪಣೆ ಮಾಡುವಷ್ಟು ವ್ಯವಸ್ಥೆ ನನ್ನ ಮೂಲಕ ಮಾಡಿಸ್ಕೋ, ನಾನು ನಿನ್ನ ಪಾಲಿನ ಆಯುಧವಾಗಿರ್ತೀನಿ, ಬಳಸ್ಕೋ ನನ್ನನ್ನು ಅಂತ ಹೇಳುವಂಥ ಆ ಶ್ರೇಷ್ಠ ಬದುಕುಗಳಿವೆಯಲ್ಲ, ಆ ಬದುಕುಗಳ ರೂಪದಲ್ಲಿ ಬಂದಂಥವರು ರಾಮತೀರ್ಥರು ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಈ ದೇಶದಲ್ಲಿ ಈ ಥರದ ಅನೇಕ ಸಂತರು ಆಗಿ ಹೋಗಿದ್ದಾರೆ. ರಾಮ ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಹೊರಗಲ್ಲ ಒಳಗೆ ಅಂತ. ನಾನು ಜಿಡ್ಡು ಕೃಷ್ಣಮೂರ್ತಿಯವ್ರನ್ನ ಒಂದ್ಸಲ ಓದುವಾಗ ನಂಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ನಮ್ಮಲ್ಲಿ ಅನೇಕರು ಹೇಳ್ತೀವಿ ನಾವು ಭಗವಂತನನ್ನು ಅರಸಿಕೊಂಡು ಹೋಗಬೇಕು ಅಂತ. ಜಿಡ್ಡು ಕೃಷ್ಣಮೂರ್ತಿಯವ್ರು ಹೇಳ್ತಾರೆ, ಭಗವಂತ ಜಡವಸ್ತು ಅಲ್ಲ ಹುಡ್ಕೊಂಡು ಹೋಗ್ಲಿಕ್ಕೆ, ಇದ್ದ ಜಾಗದಲ್ಲೇ ಇರ್ತಾನೆ, ನಾವು ಹುಡ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಜಡವಸ್ತು ಅದು. ಭಗವಂತ ಎಲ್ಲೆಡೆ ಇರ್ತಾನೆ, ನೀವು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅರಸಿಕೊಂಡು ಎಲ್ಲೋ ನಡ್ಕೊಂಡು ಹೋಗ್ಬೇಕಾಗಿಲ್ಲ, ನೀವಿದ್ದ ಜಾಗದಲ್ಲೇ ಸಿಗ್ತಾನೆ, ಹುಡುಕುವ ಸಾಮರ್ಥ್ಯ ಇದೆಯಾ ನೋಡಿ ನಿಮ್ಗೆ ಅಂತ. ಎಂಥ ಮಾತು ಜಿಡ್ಡು ಕೃಷ್ಣಮೂರ್ತಿಯವರದ್ದು. ರಾಮತೀರ್ಥರು ಅದೇ ಮಾತನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ರಾಮತೀರ್ಥರು ನಮ್ಮ ರಾಘವೇಂದ್ರ ಶೆಣೈಯವರು ಹೇಳಿದ್ರಲ್ಲ, ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ರಾಮತೀರ್ಥರು ದೃಷ್ಟಾಂತ ಕಥೆಗಳ ಮೂಲಕ ಕೆಲವು ಸಾಲುಗಳ ಮೂಲಕ ಅಲುಗಾಡಿಸಬಲ್ಲರು. ರಾಮತೀರ್ಥರು ಹೇಳ್ತಾರೆ, ಆರ್ಕಿಮಿಡಿಸ್ ಕೇಳ್ತಾನೆ, ನನಗೆ ಭೂಮಿಯ ಹೊರಗೆ ನಿಲ್ಲಲಿಕ್ಕೆ ಒಂದು ಬಿಂದು ಕೊಡಿ, ಭೂಮಿಯ ಹೊರಗಡೆ ನಿಲ್ಲಲಿಕ್ಕೆ ಒಂದು ಬಿಂದು ಕೊಡಿ, ಈ ಭೂಮಿಯನ್ನು ಎತ್ತ ಆಚೆಗೆ ಬಿಸಾಕ್ತೀನಿ ಅಂತ. ಸಿಂಪಲ್ ಅದು, ಬಹಳ ಕಷ್ಟ ಏನಿಲ್ಲ. ಹೇಗೆ ಒಂದು ಚೆಂಡಿನ ಕೆಳಗೆ, ಒಂದು ಕಲ್ಲಿನ ಕೆಳಗೆ ಒಂದು ಕೋಲನ್ನಿಟ್ಟು ಅದನ್ನು ಎತ್ತಿದ್ರೆ ಕಲ್ಲು ಹಾರುತ್ತೋ, ಚೆಂಡು ಹಾರುತ್ತೋ, ಹಾಗೆ ಭೂಮಿಯ ಹೊರಗಡೆ ನಿಲ್ಲಿಕ್ಕೆ ಜಾಗ ಕೊಟ್ಟರೆ ನಾನೊಂದು ಸನ್ನೆಯನ್ನು ಬಳಸಿ ಅದನ್ನು ಹಿಡಿದು ಆಚೆ ಬಿಸಾಕ್ತೀನಿ, ನಿಂತ್ಕೊಳ್ಳೋಕೆ ಒಂದು ಜಾಗ ಕೊಡಿ ಅಷ್ಟೇ ಅಂತ, ಒಂದು ಬಿಂದು ಕೊಡಿ ಅಂತ. ರಾಮಕೃಷ್ಣರ ಆ ಬಿಂದು ಭೂಮಿಯ ಹೊರಗೆಲ್ಲೂ ಇಲ್ಲ ಕಣಪ್ಪ, ಆ ಬಿಂದು ನಿನ್ನ ಒಳಗೆ ಇದೆ, ಅದನ್ನು ಹುಡುಕೋ, ಜಗತ್ತಿನಲ್ಲಿ ಏನ್ ಬೇಕಿದ್ರೂ ಮಾಡ್ಬೋದು ಅಂತ ಹೇಳುವ ಮಾತಿದೆಯಲ್ಲ, ಅದು ರಾಮತೀರ್ಥರ ಮಾತು ಅಂತ. ಆರ್ಕಿಮಿಡಿಸ್ನ ಆ ಮಾತಿಗೆ ಭಾರತದ ಪ್ರತಿಸ್ಪಂದನ ಏನು ಅಂತಂದ್ರೆ, ಭೂಮಿಯ ಹೊರಗಡೆ ಬಿಂದು ಹುಡುಕ್ಬೇಡ, ನಿನ್ನ ಒಳಗೆ ಇರುವಂಥ ಬಿಂದುವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಪಡು ಅನ್ನೋದು ಭಾರತದ ಚಿಂತನೆ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಈ ಒಳಗಿನ ಬಿಂದುವೇ ಹೊರಗಿನ ಜಗತ್ತಿಗೂ ಕಾರಣವಾಗಿರುವಂಥದ್ದು. ಈಶಾವಾಸ್ಯೋಪನಿಷತ್ತಿನ ಮೊದಲನೇ ಮಂತ್ರವೇ ಬಹಳ ಚೆನ್ನಾಗಿ ಹೇಳುತ್ತೆ. ಆ ಮಂತ್ರ ಪ್ರಾಬ್ಲಮ್ಮು ಸೊಲ್ಯೂಷನ್ನು ಎರಡರದ್ದು ಎರಡು ಎಲ್ಲವನ್ನೂ ಕೊಟ್ಬಿಡುತ್ತೆ. ಈಶಾವಾಸ್ಯಮಿದಂ ಸರ್ವಂ, ನಾವು ಯಾವ ಬಿಂದುವಿನ ಬಗ್ಗೆ ಮಾತನಾಡ್ತಿದ್ದೀವೋ ಈಶಾವಾಸ್ಯದ ಮೊದಲನೇ ಮಂತ್ರ ಹೇಳುತ್ತೆ, ಈಶಾವಾಸ್ಯಮಿದಂ ಸರ್ವಂ, ಈ ಎಲ್ಲವೂ ಕೂಡ ಅವನ ವಾಸಸ್ಥಾನ, ಅವನಿಲ್ಲದ ಜಾಗವೇ ಇಲ್ಲ, ಅವನಿದ್ದಿದ್ರಿಂದಾಗಿ ಇವೆಲ್ಲವೂ ಕೂಡ, ಅವನಿಲ್ಲದೆ ಹೋದರೆ ಏನೂ ಇಲ್ಲ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ನೆಕ್ಸ್ಟ್ ನೋಡಿ, ತೇನ ತ್ಯಕ್ತೇನ ಭುಂಜೀಥಾ, ಅವನಿಗೋಸ್ಕರ ತ್ಯಾಗ ಮಾಡಿ ತಿನ್ನಪ್ಪ, ಅವನಿಗೆ ನೀನು ಕೊಟ್ಟು ತಿನ್ನಪ್ಪ, ಅವನಿಗಾಗಿ ಉಳಿಸಿ ತಿನ್ನಪ್ಪ, ಅಥವಾ ಅವನಿಗೆ ಎಲ್ಲವನ್ನು ಸಮರ್ಪಿಸಿ ಆಮೇಲೆ ತಿನ್ನು ಅಂತ ಹೇಳುತ್ತೆ. ಆದರೆ ಇಲ್ಲಿರುವಂಥ ದೊಡ್ಡ ಪ್ರಾಬ್ಲಮ್ ಏನು ಅಂತಂದ್ರೆ, ಅವನಿಗೆ ಸಮರ್ಪಿಸ್ಲಿಕ್ಕೆ ಅವನದನ್ನು ಬಿಟ್ಟು ಉಳಿದಿದ್ದಾದ್ರೂ ಏನು? ಅದಕ್ಕೆ ಮುಂದಿನ ಸಾಲ ಹೇಳುತ್ತೆ, ಮಾ ಗೃಧಃ ಕಸ್ಯ ಸ್ವಿಧನಂ, ಯಾರದ್ದನ್ನು ನೀನು ಅಪಹರಿಸ್ಲಿಕ್ಕೆ ಹೋಗ್ಬೇಡ, ಯಾರದ್ದನ್ನು ನನ್ನದ್ದು ಅಂತ ಹೇಳಕ್ ಹೋಗ್ಬೇಡ, ಯಾರದ್ದನ್ನು ನನ್ನದ್ದು ಅಂತ ಹೇಳಕ್ ಹೋಗ್ಬೇಡ ಅಂತಂದ್ರೆ ನನ್ನದ್ದು ಅನ್ನೋದು ಏನೂ ಇಲ್ಲ ಅಂದಮೇಲೆ ಈ ಜಗತ್ತಿನಲ್ಲಿ ಯಾವುದೂ ನನ್ನದಲ್ಲ.
ರಾಮತೀರ್ಥರು ಮದುವೆಯಾದ ನಂತರ ಪತ್ನಿಯನ್ನು ಬಿಡ್ತಾರೆ, ರಾಮತೀರ್ಥರು ಮದುವೆ ಆಗ್ತಾರೆ. ಆನಂತರ ಉನ್ನತವಾದ ಆದರ್ಶಕ್ಕೋಸ್ಕರ ತನ್ನ ಮಕ್ಕಳನ್ನು ಬಿಟ್ಟು ಅವರ ಆದರ್ಶವನ್ನು ಅರಸಿಕೊಂಡು ಹೋಗ್ತಾರೆ. ಅರಸಿಕೊಂಡು ಹೋಗಿ ಅದನ್ನು ಪಡ್ಕೊಳ್ತಾರೆ. ಆದರೆ ಬಿಟ್ಟಿದ್ದೀನಿ ಅಂತ ಅನ್ನಿಸ್ಲಿಕ್ಕೆ ಅವರ ಸ್ವಂತದ್ದೇನೂ ಇರಲೇ ಇಲ್ವಲ್ಲ. ಭಾರತೀಯ ತತ್ವಚಿಂತನೆ ಈ ದಿಕ್ಕಿನ ಈ ದಿಕ್ಕಿನ ಓಟದ್ದು, ಮಾಗೃದ ಕಸ್ಯ ಸ್ವಿಧನಂ ಎನ್ನುವ ಚಿಂತನೆಯದ್ದು. ಇದನ್ನ ಬರೀ ರಾಮತೀರ್ಥರು ಅಥವಾ ಭಾರತೀಯ ತತ್ವಚಿಂತನೆಯದ್ದು ಅಂತಂತ ಭಾವಿಸುವಂಥದ್ದಿಲ್ಲ. ಕರ್ನಾಟಕದ ಶರಣರು ಕೂಡ ಇವುಗಳನ್ನು ಮಾಡಿದ್ದಾರೆ. ಒಂದ್ಸಲ ಬಸವಣ್ಣವರಿಗೆ ಒಂದು ಸ್ವಲ್ಪ ಈ ಭಾವದಲ್ಲಿ ಮೇಲಕ್ಕೇರ್ಬಿಟ್ಟ ಬಸವಣ್ಣವರು ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ನೀವು ನನ್ನ ದೇಹವನ್ನು ಕೇಳಿದ್ರೂ ಕೊಟ್ಬಿಡ್ತೀನಿ, ನನ್ನ ಮನಸ್ಸನ್ನು ಕೇಳಿದ್ರೂ ಕೊಡ್ತೀನಿ, ನನ್ನ ಹಣವನ್ನು ಕೇಳಿದ್ರೂ ಕೊಡ್ತೀನಿ, ಕೊಡ್ತೀನಿ ಅಂತ ನನ್ನ ಮಾತಿಗೆ ತಪ್ಪಿದ್ರೆ ಕೂಡಲ ಸಂಗಮನ ಆಣೆ ಅಂತ ಹೇಳ್ಬಿಡ್ತಾರೆ. ನೀವೇನು ಕೇಳಿದ್ರೂ ಕೊಡ್ತೀನಿ ನಾನು ಅಂತ. ತಕ್ಷಣ ಅಲ್ಲಮರವ್ರಿಗೆ ಕೇಳ್ತಾರೆ, ಈ ಮೇರುಗಿರಿಗಳೆಲ್ಲ ಪ್ರಮಥರ ಅಧಿಕಾರದಲ್ಲಿರುವಂಥವು, ನೀವು ರಜತಗಿರಿ ಅಂತ ಯಾವ್ದು ಕರೀತೀರೋ ಅದನ್ನು ನಮ್ಮ ಪೂರ್ವಜರ ಒಡೆತನದಲ್ಲಿರುವಂಥದ್ದು, ಈ ಚತುರ್ದಶಗಳ ಭುವನವೆಲ್ಲವೂ ಕೂಡ ಲಿಂಗದ ಒಡೆತನದಲ್ಲಿರುವಂಥದ್ದು, ಮತ್ತು ನಿಂದೇನಿದೆ? ಅಲ್ಲಮರು ಕೇಳೋದು, ನಿನ್ ಸ್ವಂತದ್ದೇನಿದೆ? ಬಸವಣ್ಣವ್ರಿಗೆ ಅಲ್ಲಮರು ಹಂಗೆ ಕೇಳ್ತಾರೆ ಅಂತಾದ್ರೆ ನಂದು ನಿಮ್ದು ಯಾವ ಲೆಕ್ಕ? ನಾವು ಏನು ಕೊಡ್ತೀವಿ? ಕೊಟ್ಟು ಒಂದು ಫ್ಯಾನ್ಗೆ ಮೂರು ರೆಕ್ಕೆ ಮೇಲೆ ಹೆಸರು ಬರೆಸ್ಕೊಳ್ಳೋ ಜನ ನಾವು. ಬಸವಣ್ಣವರು ತನು ಮನ ಧನ ಮೂರೂ ಕೊಡ್ತೀನಿ ಅಂದಾಗ ಅಲ್ಲಮರು ಕೇಳೋ ಪ್ರಶ್ನೆ ಇದು. ಅಲ್ಲಮರು ಮುಂದೆ ಕೇಳ್ತಾರೆ, ನೀನು ಹೇಳ್ತೀಯಾ ತನುವನ್ನ ಕೊಡ್ತೀಯಾ ಅಂತ, ಆದ್ರೆ ನಿನ್ನ ತನು ನಿನ್ನ ಗುರುವಿಗೆ ಸೇರಿದ್ದು, ನೀನು ಮನವನ್ನ ಕೊಡ್ತೀಯಾ ಅಂತ ಹೇಳ್ತೀಯ, ನಿನ್ನ ಮನ ನಿನ್ನ ಲಿಂಗಕ್ಕೆ ಸೇರಿದ್ದು, ನೀನು ನಿನ್ನ ಧನವನ್ನು ಕೊಡ್ತೀನಿ ಅಂತ ಹೇಳ್ತೀಯ, ಅದು ಜಂಗಮಕ್ಕೆ ಸೇರಿದ್ದು, ಮತ್ತು ನಿನ್ನ ಸ್ವಂತದ್ದೇನಿದೆ ಕೊಡ್ಲಿಕ್ಕೆ? ಯಾರ ಮೇಲೆ ಆಣೆ ಇಟ್ಟು ಕೊಡ್ತೀನಿ ಅಂತ ಹೇಳಿದೆ ಅಂದಾಗ ಆವಾಗ ಬಸವಣ್ಣವ್ರು ಹೇಳ್ತಾರೆ, ಕ್ಷಮಿಸ್ಬಿಡಿ ನನ್ನ, ತಪ್ಪಾಯ್ತು ನಂದು, ನಾನು ಎಂಥ ಮಾತನಾಡ್ಬಿಟ್ಟೆ ತಿಳಿದೆ, ನನ್ನದ್ದು ಅಂತ ಕೊಡ್ಲಿಕ್ಕೆ ಏನೂ ಇಲ್ಲ ಅಂತ ಏನು ಭಾವ ರೀ ಇದು? ಮಿತ್ರ, ಈ ಭಾವ ಇದೆಯಲ್ಲ, ಇದು ಅತ್ಯಂತ ಎತ್ತರದ ಭಾವ. ಈ ಭಾವಕ್ಕೆ ನಾನು ಮಾತಾಡಿದ ಮಾತ್ರಕ್ಕೆ ಏರ್ಬಿಡ್ತೀನಿ ಅಂತೇನಿಲ್ಲ. ಈ ಭಾವವನ್ನು ನಾನು ಮಾತನಾಡ್ಬೋದು, ನೀವು ಕೇಳ್ಬೋದು, ಕೇಳುವಾಗ ಆನಂದ ಅನ್ನಿಸ್ಬೋದು. ಮತ್ತು ಹೊರಗೆ ಹೋದ ತಕ್ಷಣ ನನ್ನ ಕಾರ್ ಎಲ್ಲಿದೆ, ನನ್ನ ಮನೆ ಎಲ್ಲಿದೆ, ಕೀ ತಗೊಂಡಿದೆಯಾ, ಒಂದ್ಸಲ ಮನೆ ತೆಗೆದ್ಮೇಲೆ ನೋಡಿ ಯಾರಾದರೂ ಬಂದು ಹೋಗ್ಬಿಟ್ಟಿದಾರಾ, ಎಲ್ಲ ಇದೆಯಾ? ಹೀಗೆ ನಾವು ಎಷ್ಟರ ಮಟ್ಟಿಗೆ ನಮ್ಮ ಒಳಗೆ ಬಂದು ಹಿಂಗೆ ಕೂತು ಬಿಡ್ತೀವಿ ಅಂತಂದರೆ ನಾವು ಬಹಳ ದೂರ, ಕೇಂದ್ರದಿಂದ ಬಹಳ ದೂರ ಇದ್ದೀವಿ ಅಂತ ಆವಾಗ ನಮ್ಗೆ ಅರ್ಥ ಆಗತ್ತೆ. ಯಾವಾಗ ಈ ಕೇಂದ್ರದ ಹತ್ತಿರ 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 ಬರಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೋ ಆಗ ನಾವು ರಾಮತೀರ್ಥರನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು, ಎತ್ತರ ಎತ್ತರ ಎತ್ತರಕ್ಕೆ ಹೋಗ್ಬೋದು ಅಂತ ನನ್ಗೆ ಅನ್ಸ್ ಅನ್ಸತ್ತೆ.
ಹೀಗಾಗಿ ನಾನು ಯಾವಾಗಲೂ ಅಂದ್ಕೊಳ್ಳೋದು, ರಾಮತೀರ್ಥರನ್ನು ಎಷ್ಟು ಹೃದಯಕ್ಕೆ ಬಿಟ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವೋ ಅಷ್ಟು ನಾವು ಕೇಂದ್ರಕ್ಕೆ ಹತ್ತಿರ ಹೋಗೋದು ಸಾಧ್ಯ ಆಗತ್ತೆ ಅಂತ. ಅದಕ್ಕೆ ನಮಗೆಲ್ರಿಗೂ ಒಂದು ರೂಢಿ ಇದೆ, ಇರೋ ಬೆಸ್ಟ್ ಮೆಥಡ್ ರಾಮತೀರ್ಥರನ್ನು ಹತ್ತಿರಕ್ಕೆ ತಂದುಕೊಳ್ಳಿಕ್ಕೆ, ಕೇಂದ್ರದ ಹತ್ತಿರಕ್ಕೆ ಹೋಗ್ಲಿಕ್ಕೆ ಏನು ಅಂತಂದರೆ, ಜಿಡ್ಡು ಕೃಷ್ಣಮೂರ್ತಿನೇ ಹೇಳ್ತಾರೆ, ನಮಗೆಲ್ರಿಗೂ ಒಂದು ರೂಢಿ ಇದೆ ಏನು ಅಂತಂದರೆ, ಬಾಸ್ ಅಡಿಯಲ್ಲಿ ಕೆಲಸ ಮಾಡೋ ರೂಢಿ ಇದೆ ನಮಗೆ ಅಂತ. ಸ್ಪೆಷಲಿ ಭಾರತೀಯರಿಗೆ. ಗುರುರಾಜ್ ಕರ್ಜಗಿ ಸರ್ ಯಾವಾಗಲೂ ಹೇಳೋರು, ಅವ್ರು ಒಂದ್ಸಲ ಪ್ರಾಬಬಲಿ ಶ್ರೀಲಂಕಾದಲ್ಲೋ ಎಲ್ಲೋ ಯಾರನ್ನೋ ಇಂಟರ್ವ್ಯೂ ಮಾಡಬೇಕಾದಾಗ ಅವ್ರು ಕೇಳಿದ್ರಂತೆ, ಭಾರತೀಯರಿಗೂ ನಿಮ್ಮ ದೇಶದ ಜನಕ್ಕೂ ಇರೋ ಡಿಫ್ರೆನ್ಸ್ ಏನು ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ ಇಂಟರ್ವ್ಯೂ ಕೊಟ್ಟಂಥವ್ರು, ನನ್ನ ದೇಶದ ಜನ ಸೂಪರ್ವೈಸರ್ ಇಲ್ಲದೆ ಕೆಲಸ ಮಾಡ್ತಾರೆ, ನಿಮ್ಮ ದೇಶದಲ್ಲಿ ಅದು ಬರಲ್ಲ ಮಾಡಲಿಕ್ಕೆ ಅಂತ. ನಮಗೊಬ್ಬ ಸೂಪರ್ವೈಸರ್ ಬೇಕು, ನಿನ್ನ ಕೆಲಸ ಇಷ್ಟು ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಕೆಲಸ ಮಾಡಬೇಕು ಅಂತ ಕೊಟ್ಟ ನಂತರವೂ ಕೂಡ ಮಾಡ್ತಿದಾನೋ ಇಲ್ವೋ ನೋಡ್ಲಿಕ್ಕೆ ಒಬ್ಬನ ತಲೆ ಮೇಲೆ ಇಡಬೇಕು. ಅವನು ಇಲ್ಲ ಅಂತಂದ್ರೆ ನಾವು ಹೇಗೆ ತಪ್ಪಿಸ್ಕೊಳ್ಬೋದು ಈ ಕೆಲಸದಿಂದ ಅಂತ ಯೋಚನೆ ಮಾಡ್ತಾ ಕೂತ್ಕೊಳ್ತೀವಲ್ಲ, ಅದು ನಮ್ದು ಅಂತ. ನಮಗೊಬ್ಬ ಬಾಸ್ ಯಾವಾಗಲೂ ಇರಬೇಕು ಅಂತ. ಅದಕ್ಕೆ ನನಗೆ ಯಾವಾಗಲೂ ಅನ್ಸೋದು, ಭಗವಂತನನ್ನ ಬಾಸ್ ಅಂತ ಕರೆದು ನಾನು ನೀನು ಹೇಳಿದಂತೆ ಕೆಲಸ ಮಾಡುವ ನಿನ್ನ ಸೇವಕ ಅಂತ, ಆ ಸೇವಕ ಭಾವದಲ್ಲಿ ಕೆಲಸ ಮಾಡುವಂಥ ಆನಂದ ಇದೆಯಲ್ಲ, ರಿಸ್ಕ್ ಫ್ರೀ ಜಾಬ್ ಅದು. ನೀನು ಹೇಳಿದ್ಯಾ, ನಾನು ಮಾಡ್ತಾ ಇದ್ದೀನಿ, ತಪ್ಪಾಯ್ತಾ ನೀನು ಹೆಂಗೆ ಹೇಳಿದ್ಯೋ ಹಂಗೆ ಮಾಡಿದ್ದೀನಿ, ಸರಿ ಆಯ್ತಾ ನೀನು ಹೇಳಿದ್ ಮಾಡಿದ್ದೀನಿ, ಎಲ್ಲ ತಗೋ, ನನಗೇನು ಪ್ರಾಬ್ಲಮ್ಮೇ ಇಲ್ಲ. ನಮಗೊಬ್ಬ ಬಾಸ್ ಇದ್ದಾರೆ ಅಂತಂದರೆ ಕಿರಿಕಿರಿನೇ ಇಲ್ಲ. ಸ್ವಂತ ಬುದ್ಧಿ ಯೋಚನೆ ಮಾಡಬೇಕು ಅಂದಾಗ ತಾನೇ ಪ್ರಾಬ್ಲಮ್. ನಮಗೆ ಬಾಸ್ ಇದ್ದಾನೆ ಅಂತ ಶರಣಾಗತವಾಗೋದಿದೆಯಲ್ಲ, ಅದರಷ್ಟು ಆನಂದ ಮತ್ತೆಲ್ಲೂ ಸಿಗ್ಲಿಕ್ಕಿಲ್ಲ. ಅದಕ್ಕೆ ರಾಮತೀರ್ಥರು ತಮ್ಮ ಇಡೀ ಬದುಕನ್ನು ಆ ರಾಮನಿಗೆ ಶರಣು ಹೋಗಿಸಿ, ಆ ರಾಮನಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ತಾವೇ ರಾಮನಾಗಿ ಬೆಳೆದು ನಿಂತ ಪರಿ ಇದೆಯಲ್ಲ. ಹಾಗಂತ ನಾವು ಭಾರತೀಯರನ್ನು ಬಹಳ ಗೌರವದಿಂದ ಅವರನ್ನು ಸ್ವೀಕರಿಸಿದ್ವಿ ಅಂತೇನಿಲ್ಲ. ಜಗತ್ನಲ್ಲೆಲ್ಲ ಡಿಂಡಿಮ ಬಾರಿಸಿ ಬಂದಂತ ರಾಮತೀರ್ಥರು ಭಾರತಕ್ಕೆ ಬಂದು ಮಾತನಾಡುವಾಗ, ಎಲ್ಲಿ ಈ ಶಾಸ್ತ್ರದಲ್ಲಿ ಹಿಂಗೆ ಹೇಳಿಲ್ವಲ್ಲ, ನೀವು ಇದನ್ನ ಹಿಂಗೆ ಹೇಳ್ತಿದ್ದೀರಲ್ಲ ಅಂತ ರಾಮತೀರ್ಥರ ಭಾವವನ್ನು ಸ್ವೀಕರಿಸಲೇ ಇಲ್ಲ. ಶಾಸ್ತ್ರದಲ್ಲಿ ಹೇಳಿರೋದು ಬೇರೆ, ನೀವು ಹೇಳಿರೋದು ಬೇರೆ ಅಂತ ಅವರಿಗೆ ರಾಮತೀರ್ಥರು ಅರ್ಥವೇ ಆಗಲಿಲ್ಲ. ಅವರಿಗೆ ಶಾಸ್ತ್ರಗಳು ಮಾತ್ರ ಗೊತ್ತಿದ್ವು, ಶಾಸ್ತ್ರಗಳ ಆಚೆ ಬರ್ಲಿಕ್ಕಾಗಲಿಲ್ಲ ಅಂತ. ರಾಮಕೃಷ್ಣರು ಹೇಳ್ತಾರಲ್ಲ, ನೀವು ಪಂಚಾಂಗವನ್ನು ಎಷ್ಟಾದರೂ ಓದಿ, ಪಂಚಾಂಗದ ಆಧಾರದ ಮೇಲೆ ಏನಾದರೂ ಹೇಳಿ, ಆದರೆ ಅದನ್ನು ಹಿಂಡಿದ್ರೆ ನೀರೇನು ಸುರಿಯೋದಿಲ್ಲ, ಮಳೆ ಏನು ಬರೋದಿಲ್ಲ. ಮಳೆ ಬರಬೇಕಾಗಿರೋದು ಮೋಡಗಳು ಒಂದಾದ್ಮೇಲೆ ಬರಬೇಕಾಗಿರೋದು. ಹೀಗಾಗಿ ಪಂಚಾಂಗವನ್ನು ಪಕ್ಕಕ್ಕಿಡು, ಮೋಡಗಳಿಗೆ ಒಂದು ನಮಸ್ಕಾರ ಮಾಡು ಅಂತ ಹೇಳುವ ಮಾತಿದೆಯಲ್ಲ, ಹಾಗೆ ನಾವು ಕೂಡ ಆ ರಾಮತೀರ್ಥರನ್ನು ಅರಿತುಕೊಳ್ಳಿಕ್ಕೆ ಹೃದಯದ ಕಡೆಗೆ ವಾಲಬೇಕಾಗಿರುವಂಥ ಅಗತ್ಯ ಇದೆ ಅಂತ ನನಗನ್ಸುತ್ತೆ. ನಮ್ಗೆ ಈ ಥರದಕ್ಕೊಂದು ಅದ್ಭುತವಾಗಿರುವಂಥ ಪ್ರೇರಣೆಯನ್ನು ಇವತ್ತು ಅಕ್ಕ ಕೊಟ್ಟಿದ್ದಾರೆ. ಅವ್ರ ಮಾತುಗಳಲ್ಲಿ ಅದೊಂದು ಅದ್ಭುತವಾಗಿರುವಂಥ ಮಾಂತ್ರಿಕ ಶಕ್ತಿ ಇದೆ. ಆ ಶಕ್ತಿ ಹೇಗಿದೆ ಅಂತಂದರೆ, ಅದು ನಮ್ಮೆಲ್ಲರನ್ನು ಸೂಜಿಗಲ್ಲಿನಂತೆ ಸೆಳೆದು ಯಾವ ವಿಚಾರವನ್ನು ನಮ್ಗೆ ಕೊಡಬೇಕಾಗಿದೆಯೋ ಆ ವಿಚಾರವನ್ನು ಸಮರ್ಥವಾಗಿ ತಲುಪಿಸಬಲ್ಲಂಥ ಸಾಮರ್ಥ್ಯ ಅವರದ್ದು. ಭಗವಂತನೇ ಕೊಟ್ಟಿರುವಂಥ ಶಕ್ತಿ ಅದು.
ಭಗವಂತ ಆ ಶಕ್ತಿಯನ್ನು, ಭಗವಂತನ ಶಕ್ತಿ ಅವರ ಮೂಲಕ ನಮ್ಮ ನಡುವೆ ಕೆಲಸ ಮಾಡ್ತಿದೆ ಅಂತ ಹೇಳೋದಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಮತ್ತೇನೂ ಬೇಕಾಗಿಲ್ಲ. ಅಕ್ಕ ಇವತ್ತು ರಾಮತೀರ್ಥರನ್ನು ಹಾಗೆ ಕಡಿದುಕೊಟ್ಟು ನಮ್ಮ ಮುಂದೆ ನಿಲ್ಲಿಸಿಕೊಟ್ಟಿದ್ದಾರೆ. ನಾನು ಅವರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ಸಮರ್ಪಿಸ್ತಾ, ರಾಮ ನಮ್ಮೆಲ್ಲರನ್ನೂ ಆವರಿಸಿಕೊಳ್ಳಲಿ, ರಾಮ ನಮ್ಮೆಲ್ಲರನ್ನೂ ಒಬ್ಬೊಬ್ಬರೊಂದಿಗೆ ಬಂಧಿಸಲಿ ಅಂತ ನಾನು ಅಂದ್ಕೊಳ್ತೀನಿ. ರಾಮ ನಮ್ಮೆಲ್ಲರನ್ನು ಬಡವರನ್ನಾಗಿಸಲಿ. ಬಡವರನ್ನಾಗಿಸೋದು ಅಂದರೆ ಏನಂತೆ ಗೊತ್ತಾ? ರಾಮತೀರ್ಥರು ಹೇಳ್ತಾರೆ, ಬಡತನದ ಒಂದು ವೈಶಿಷ್ಟ್ಯ ಏನು ಅಂತಂದರೆ ಭಗವಂತನ ಕಡೆಗೆ ಕಣ್ಣೀರಿನ ಮೆಟ್ಟಿಲುಗಳನ್ನು ಸುಲಭವಾಗಿ ಹಾಸಿಕೊಡೋದು ಈ ಬಡತನ ಅಂತ ರಾಮತೀರ್ಥರು ಹೇಳ್ತಾರೆ. ಏನು ಸುಂದರವಾಗಿರುವಂಥ ವಾಕ್ಯ. ಬಡತನ ಅಂತಂದರೆ ದುಡ್ಡಿಲ್ಲದೆ ಇರೋದು ಅಂತ ಭಾವಿಸಬೇಕಾಗಿಲ್ಲ. ಬಡತನ ಅಂತಂದರೆ ಆ ಭಗವಂತನ ಕಡೆಗೆ ಹೋಗುವ ಮನಸ್ಸಿಲ್ಲದ ಜೀವಗಳನ್ನು ಬಡ ಜೀವಗಳು ಅಂತ ಕರಿಬೇಕು, ಅಲ್ಲದೆ ಮತ್ತೇನು ಹೇಳಬೇಕಾಗಿದೆ. ಭಗವಂತ ನಮ್ಮನ್ನು ಬಡವನನ್ನಾಗಿಸಲಿ ಅಂತಂದರೆ ನಮ್ಮನ್ನು ಭಗವಂತ ಕಣ್ಣೀರಿನ ಮೆಟ್ಟಿಲುಗಳ ಮೂಲಕ ತನ್ನೆಡೆಗೆ ಸೆಳೆದುಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಲಿ ಅಂತ ರಾಮತೀರ್ಥರ ಮಾತುಗಳನ್ನೇ ನಾನು ನಿಮ್ಮ ಮುಂದೆ ಮತ್ತೊಮ್ಮೆ ಇಡ್ತಾ, ರಾಮತೀರ್ಥರು ನಮ್ಮೆಲ್ಲರನ್ನು ಆವರಿಸಿಕೊಳ್ಳಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ರಾಮತೀರ್ಥರ ಪದತಲಗಳಿಗೆ ಸಮರ್ಪಿಸ್ತೀನಿ. ಪ್ರೀತಿಯಿಂದ ಆಲಿಸಿದ ನಿಮ್ಗೆಲ್ರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸ್ತೀನಿ. ಎಲ್ರಿಗೂ ನಮಸ್ಕಾರ. ರಾಮತೀರ್ಥರಿಗೆ ಜಯವಾಗಲಿ.